ಹಿಂಗೆ ಇಲ್ಲಿ ಬೀಜ ಬೀಳ್ತಾವೆ. ಅದಾದ ಕೂಡಲೇ ಇಲ್ಲಿ ಲಾಗೋಡಿ ಬೀಳ್ತೈತಿ. ಮತ್ತು ನೋಡಿ ಗೊಬ್ಬ ಗೊಬ್ಬರ ತಂದರು. ಮತ್ತು ಇದು ಇದು ತಿರುಗಿದಂಗೆ ತಿರುಗಿ ಇಲ್ಲಿ ಗಾಲಿ ಇರ್ತೈತಿ. ಇದು ತಿರುಗಿದಂಗೆ ತಿರುಗಿ ಈ ಸಾಕಳಿ ಕನೆಕ್ಟ್ ಇರ್ತೈತಿ. ಅದಾದ ಕೂಡಲೇ ಇದು ತಿರುಗ್ತೈತಿ. ಅದು ಆ ತಿರ್ಗಿ ತಿರುಗಿದಂಗೆ ಬೀಜ ಬೀಳ್ತಾವೆ. ಇದ್ರೊಳಗಿಂದ ಬೀಜ ಬಂದು
ಈ ವೆರೈಟಿದು ಗೊಂಜಾಳ ನಾವು ಹಾಕಕತ್ತೇವು.
ಈಗ ಹಲ್ಲ ಹಚ್ತಾರದ ಇದು ಅಲ್ಲಿ ಹಾಕಾರ ನೋಡ್ರಿ ಅದು.
ಇದು ಸೋಯಾಬೀನ್ ಚನಗಿ. ಈ ಥರ ಕಾಳು ಹಾಕೋತ್ನಾಗ ಯಾವುದು ಪೌಡ್ರ್ ಇದ್ರೊಳಗೆ ಹಾಕಬೇಡ್ರಿ, ಯಾಕಂದ್ರೆ ಕಾಳು ಕರೆಕ್ಟ್ ಮಾಪಲೆ ಬೀಳುಲ್ಲ ನೆಲಕ್ಕೆ. ಅದಕ್ಕೆ ಅದ್ರ ಸಂಬಂಧ ಪೌಡ್ರ್ ಯಾವ್ದು ಮಿಕ್ಸ್ ಮಾಡಿದಿಲ್ಲ. ನಾವು ಮಿಕ್ಸ್ ಮಾಡಿದ್ದು ಅದ್ರ ಸಂಬಂಧ ಕಾಳು ನೆಟ್ಟಗೆ ಬಿದ್ದಿಲ್ಲ ಮಾಪಲೆ.
ಈಗೆಲ್ಲ ಲುಟ್ರು ಹೊಡೆದೆಲ್ಲ ಕ್ಲಿಯರ್ ಆಗೈತಿ. ಈಗ ಈಗ ಪಲ್ಟಿ ಹೊಡೆದು ಲುಟ್ರು ಹೊಡೆದು ಎಲ್ಲ.
ಇದು ಈಗ ಹೆಂಗೆ ಬೀಳ್ತಾವಂದ್ರೆ ನಾಲ್ಕು ಪುಟಿ ಒಂದೊಂದು ಬೋದ ಇರ್ತೈತಿ, ನಾಲ್ಕು ಪುಟಿ ಸಾಲು ಬೀಳ್ತಾವೆ ಖರೆ. ಈ ಥರ ನ ಇದ್ರಾಗ ಎರಡು ಸಾಲು ಬೀಳ್ತಾವೆ, ಎರಡು ಪೂಟಿಗೆ ಒಂದೊಂದು ಸಾಲು ಬೀಳಕ್ಕೆ ಚಲೋ ಆತವು. ಈ ಸಾಲದಿಂದ ಸಾಲಕ್ಕೆ ಎಷ್ಟು ಇರ್ತೈತಿ ಅಂದ್ರೆ ಎರಡು ಫುಟ್ ಇರ್ತೈತಿ. ಮತ್ತು ಕಾಳದಿಂದ ಕಾಳಕ್ಕೆ ಎಷ್ಟು ಇರ್ತೈತಿ ಅಂದ್ರೆ ಒಂದು ಒಂದು ಗೇನ್ ಇರ್ತೈತಿ ಬರೀ. ಮತ್ತು ಯಾವ ರೀತಿ ಒಬ್ಬ ನಿಂತದ ಹಿಂಗೆ ಹಿಂಗೆ ಬೋದ್ ಬಿದ್ದೈತಿ, ಸಣ್ಣ ಬಿದ್ದಾವ ಜರ ಬೋದ ಒಂದು ಗೇನ್ಗೆ ಒಂದೊಂದು ಐತಿ ಅಂತ ತೋರ್ಸೋದನ್ನ. ಅದು ಇಬ್ಬರು ನಿಂತ್ಕುನ ನಿಂತ್ಕುನ ಅದು ಜರ ದೊಡ್ಡ ಆತವು ಬೋದ ನೋಡ್ಬೋದು. ಈಗ ಇಬ್ಬರು ನಿಂತೆವು ಈ ರೀತಿ ಬೋದ್ ಬೀಳಕದವು. ನೋಡಿ ಸ್ನೇಹಿತರೆ, ಈ ರೀತಿ ಈಗ ಗೊಂಜಾಳ ಬಂದಿದೆ. ಒಂದು ಗೇನ್ಗೆ ಒಂದೊಂದು ಬಿದ್ದವು. ಎಲ್ಲೆಲ್ಲಿ ನೆಟ್ಟಿಲ್ಲ ಅಲ್ಲಿ ಅವರೇ ಹಾಕಿದೆವು. ಮತ್ತು ಈ ಸನ್ಕಿಲಿ ಅದು ಆ ಕಡೆ ಈ ಕಡೆ ಮಣ್ಣು ಹೋಗಿದೆವು, ಡೊಮ್ ಹೊಡೆದು. ಅದಾದ ಕೂಡಲೇ ಸನ್ಕಿಲಿ ಕಡೆ ಅಚ್ಚ ಕಡೆ ಈಚೆ ಕಡೆ ಮಣ್ಣು ಹೋಗಿದ್ದೆವು. ಮತ್ತು ಗೊಂಜಾಳ ಹಾಕ್ಕೊಂಡು ಕಸದ ಔಷಧ ಬಡ್ದದ್ದು ಈಗ. ಮತ್ತು ಎರಡು ಕಿಪೆ ಕೊರಂಜನ್ ಬಡ್ದೆವು ಈಗ. ಅದಾದ ಕೂಡಲೇ ಯೂರಿಯಾ ಎಲ್ಲ ಏನು ಒಗದಿಲ್ಲೇನ. ಈಗ ನೋಡ್ರಿ ಮಷಿನ್ಲೇ ಎಲ್ಲ ಕರೆಕ್ಟ್ ಈ ರೀತಿ ಬೀಳ್ತಾವೆ ನೋಡ್ರಿ. ಕರೆಕ್ಟ ಅದ್ರ ಮಾಪಲೆ ಕರೆಕ್ಟ್ ಬೀಳ್ತಾವೆ. ಒಂದು ಗೇನ್.